ವಿಧಾನಸಭಾ ಚುನಾವಣೆಯು ದೇಶದಾದ್ಯಂತ ಈಗಾಗಲೇ election ಮುಗಿಸಿ ಮತ ಎಣಿಕೆಗೆ ಕಾದು ಕುಳಿತಿವೆ. ಅದರ ಬೆನ್ನಲ್ಲೇ arunachalpradesh ಮತ್ತು sikkim ವಿಧಾನಸಭಾ ಚುನಾವಣೆಯಲ್ಲಿ ಮತ ಎಣಿಕೆ ಭಾನುವಾರ ಬೆಳಿಗ್ಗೆ ಆರು ಗಂಟೆಗೆ ಪ್ರಾರಂಭವಾಗುತ್ತೆ ಎಂದು ಹೇಳಲಾಗುತ್ತಿದೆ. ಅರುಣಾಚಲ್ ಪ್ರದೇಶ್ನಲ್ಲಿ ಪೀಪಲ್ಸ್ ಪಾರ್ಟಿ ಒಂದು ಮುನ್ನಡೆ ಸಾಧಿಸಿದ್ರೆ, ಸಿಕ್ಕಿಂನಲ್ಲಿ ಆಡಳಿತಾರೂಢ ಸಿಕ್ಕಿಂ ಕ್ರಾಂತಿಕಾರಿ ಮೋರ್ಚಾ ನಾಲ್ಕು ಸ್ಥಾನಗಳಲ್ಲಿ ಮುನ್ನಡೆ ಸಾಧಿಸಿದೆ ಎಂದು ಹೇಳಲಾಗುತ್ತಿದೆ ಮತ್ತು bjp ತಲಾ ಒಂದೊಂದು ಸ್ಥಾನದಲ್ಲಿ ಮುನ್ನಡೆ ಸಾಧಿಸಿದೆ. ಅರುಣಾಚಲ ಪ್ರದೇಶದಲ್ಲಿ ಒಟ್ಟು ಅರವತ್ತು ವಿಧಾನಸಭಾ ಕ್ಷೇತ್ರಗಳು ಮತ್ತು ಸಿಕ್ಕಿಂನಲ್ಲಿ ಮೂವತ್ತೆರಡು ವಿಧಾನಸಭಾ ಕ್ಷೇತ್ರಗಳಿವೆ. ಒಟ್ಟು ಮತದಾನ ಹತ್ತೊಂಬ ಹತ್ತೊಂಬತ್ತರಂದು ಮತದಾನವಾಯಿತು. ಶೇಕಡ ಸೆವೆಂಟಿ ನೈನ್ ಪರ್ಸೆಂಟ್ ಅಷ್ಟು ಅರುಣಾಚಲ ಪ್ರದೇಶದಲ್ಲಿ ಮತದಾನವಾಗಿದೆ ಮತ್ತು ಸಿಕ್ಕಿಂನಲ್ಲಿ ಎಂಬತ್ತೆರಡು ಪ್ರ ಪರ್ಸೆಂಟ್ ಮತದಾನವಾಗಿದೆ. ಸಿಕ್ಕಿಂನಲ್ಲಿ ಆಡಳಿತಾರೂಢ ಪ್ರೇಮ್ ಸಿಂಗ್ ತಮಾಂಗ್ ನೇತೃತ್ವದ ಎಸ್ಕೆಎಂ ಮತ್ತು ಪವನ್ ಕುಮಾರ್ ಚಾಮ್ಲಿಂಗ್ ಅವರ ಎಸ್ಕೆಎಫ್ ನಡುವೆ ಪ್ರಮುಖ ಸ್ಪರ್ಧೆ ನಡೆಯುವ ಸಾಧ್ಯತೆ ಇದೆ ಎಂದು ಮೂಲಗಳು ತಿಳಿಸುತ್ತಿವೆ. ಸಿಕ್ಕಿಂನಲ್ಲಿ bjp ಮತ್ತು ಕಾಂಗ್ರೆಸ್ ಕೂಡ ಚುನಾವಣೆಗೆ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿವೆ. ಮುಖ್ಯಮಂತ್ರಿ ಪ್ರೇಮ್ ಸಿಂಗ್ ತಮಂಗ್ ಅವರ ಪತ್ನಿ ಕೃಷ್ಣಕುಮಾರಿ ಅವರು, ಮಾಜಿ ಮುಖ್ಯಮಂತ್ರಿ ಪವನ್ ಕುಮಾರ್ ಚಾಮ್ಲಿಂಗ್, ಭಾರತದ ಮಾಜಿ ಫುಟ್ಬಾಲ್ ಆಟಗಾರ ಬೈಚುಂಗ್ ಭೂಟಿಯಾ ಮತ್ತು ಬಿಜೆಪಿಯ ನರೇಂದ್ರ ಕುಮಾರ್ ಸುಬ್ಬಾ ಅವರು ರೇಸ್ನಲ್ಲಿರುವ ನೂರ ನಲವತ್ತಾರು ಅಭ್ಯರ್ಥಿಗಳಲ್ಲಿ ಪ್ರಮುಖ ಅಭ್ಯರ್ಥಿಗಳು ಎಂದು ಈಗ ಮೂಲಗಳು ಹೇಳುತ್ತಿವೆ. ಎಸ್ಕೆಎಂ ಮತ್ತು ಎಸ್ಪಿಎಫ್ ತಲಾ ಮೂವತ್ತೆರಡು ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದರೆ, ಇತ್ತ bjp ಮೂವತ್ತೊಂದು ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದೆ. ಅತ್ತ ಕಾಂಗ್ರೆಸ್ ಹನ್ನೆರಡು ಸ್ಥಾನಗಳನ್ನು ಸ್ಪರ್ಧಿಸಿದೆ. ಸಿಟಿಜನ್ ಆಕ್ಷನ್ ಪಾರ್ಟಿ ಸಿಕ್ಕಿಂನಲ್ಲಿ ಮೂವತ್ತು ಸ್ಥಾನಗಳಲ್ಲಿ ಅಭ್ಯರ್ಥಿಗಳನ್ನು ಹೊಂದಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರೇಮ್ ಸಿಂಗ್ ತಮಾಂಗ್ ನೇತೃತ್ವದ ಎಸ್ಕೆಎಂ ಹದಿನೇಳು ಸ್ಥಾನಗಳನ್ನು ಗೆದ್ದರೆ ಎಸ್ಪಿಎಫ್ ಹದಿನೈದು ಸ್ಥಾನಗಳನ್ನು ಗಳಿಸಿತು. ಒಟ್ಟಾರೆಯಾಗಿ ಈಗ ಲೋಕಸಭಾ ಚುನಾವಣೆಯ ಮತ ಎಣಿಕೆ ನಡೆಯುವ ಟೈಮಲ್ಲಿ ನಾವು arunachalpradesh ಮತ್ತು ಸಿಕ್ಕಿಂನ ಮತ ಎಣಿಕೆ ನೋಡಬೇಕಾದರೆ ಎಸ್ಕೆಎಂ ಮತ್ತು ಎಸ್ಪಿಎಫ್ ಅಥವಾ ಕಾಂಗ್ರೆಸ್ ಬಿಜೆಪಿನ ಎಂದು ಈಗ ನಾವು ಕಾದು ನೋಡಬೇಕಾದಂತಹ ಸಂಗತಿ.